ಓಂ ಶಾಂತಿ. ದಿನಾಂಕ 17/2/2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮ್ಮ ಅತಿಥಿಯಾಗಿ ಬಂದಿದ್ದಾರೆ ಅಂದ ಮೇಲೆ ನೀವು ಗೌರವಿಸಬೇಕು. ಯಾವ ರೀತಿ ಪ್ರೀತಿಯಿಂದ ಕರೆದಿದ್ದೀರೋ ಅದೇ ರೀತಿ ಗೌರವಿಸಬೇಕು. ಅಗೌರವ ಆಗದಿರಲಿ. ಪ್ರಶ್ನೆ: ಯಾವ ನಶೆ ನೀವು ಮಕ್ಕಳಿಗೆ ಸದಾ ಏರಿರಬೇಕು? ಒಂದು ವೇಳೆ ನಶೆ ಏರುವುದಿಲ್ಲವೆಂದರೆ ಏನೆಂದು ಹೇಳಬೇಕು? ಉತ್ತರ: ಶ್ರೇಷ್ಠಾತಿ ಶ್ರೇಷ್ಠ ಆಸಾಮಿ ಈ ಪತಿತ ಜಗತ್ತಿನಲ್ಲಿ ನಮ್ಮ ಅತಿಥಿಯಾಗಿ ಬಂದಿದ್ದಾರೆ. ಈ ನಶೆ ಸದಾ ಏರಿರಬೇಕು. ಆದರೆ ನಂಬರ್ವಾರ್ ಈ ನಶೆ ಏರುತ್ತದೆ. ಕೆಲವರಂತೂ ತಂದೆಯ ಮಗು ಆದ ನಂತರವೂ ಸಂಶಯ ಬುದ್ಧಿ ಆಗಿ ಕೈಬಿಟ್ಟು ಹೋಗುತ್ತಾರೆಂದರೆ ಅವರ ಅದೃಷ್ಟ ಎನ್ನಬೇಕು. ಓಂ ಶಾಂತಿ, ಓಂ ಶಾಂತಿ ಎರಡು ಬಾರಿ ಹೇಳಬೇಕಾಗುತ್ತದೆ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಒಬ್ಬರು ತಂದೆ, ಮತ್ತೊಬ್ಬರು ದಾದಾ ಇದ್ದಾರೆ. ಇಬ್ಬರೂ ಒಟ್ಟಿಗೆ ಇದ್ದಾರಲ್ಲವೇ? ಭಗವಂತನಿಗೆ ಎಷ್ಟೊಂದು ಶ್ರೇಷ್ಠ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಅಕ್ಷರ ಎಷ್ಟು ಸರಳವಾಗಿದೆ. ಗಾಡ್ ಫಾದರ್, ಕೇವಲ ಫಾದರ್ ಎನ್ನುವುದಿಲ್ಲ. ಗಾಡ್ ಫಾದರ್ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ. ಅವರ ಮಹಿಮೆ ಸಹ ಬಹಳ ಶ್ರೇಷ್ಠವಾಗಿದೆ. ಅವರನ್ನು ಪತಿತ ಜಗತ್ತಿನಲ್ಲಿ ಕರೆದಿದ್ದಾರೆ. ಸ್ವಯಂ ಬಂದು ತಿಳಿಸುತ್ತಾರೆ, ನನ್ನನ್ನು ಪತಿತ ಜಗತ್ತಿನಲ್ಲಿ ಕರೆದಿದ್ದಾರೆ. ಆದರೆ ಅವರು ಹೇಗೆ ಪತಿತ ಪಾವನನಾಗಿದ್ದಾರೆ, ಯಾವಾಗ ಬರುತ್ತಾರೆ, ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಅರ್ಧಕಲ್ಪ ಸತ್ಯುಗ ತ್ರೇತಾದಲ್ಲಿ ಯಾರ ರಾಜ್ಯ ಇತ್ತು, ಹೇಗೆ ಆಗಿತ್ತು, ಯಾರಿಗೂ ಇದು ಗೊತ್ತಿಲ್ಲ. ಪತಿತ ಪಾವನ ತಂದೆ ಖಂಡಿತ ಬರುತ್ತಾರೆ. ಕೆಲವರು ಅವರನ್ನು ಪತಿತ ಪಾವನ ಎನ್ನುತ್ತಾರೆ, ಕೆಲವರು ಬಿಡುಗಡೆದಾತ ಎನ್ನುತ್ತಾರೆ. ಸ್ವರ್ಗಕ್ಕೆ ಕರೆದೊಯ್ಯಿರಿ ಎಂದು ಕೂಗುತ್ತಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠನಾದರಲ್ಲವೇ? ಅವರನ್ನು ಪತಿತ ಜಗತ್ತಿನಲ್ಲಿ ಕರೆದಿದ್ದಾರೆ. ಬಂದು ನಾವು ಭಾರತವಾಸಿಯರನ್ನು ಶ್ರೇಷ್ಠ ಮಾಡಿರಿ ಎಂದು. ಅವರ ಪೊಸಿಷನ್ ಎಷ್ಟು ದೊಡ್ಡದಿದೆ, ಹೈಯೆಸ್ಟ್ ಅಥಾರಿಟಿ ಆಗಿದ್ದಾರೆ. ರಾವಣ ರಾಜ್ಯ ಆಗಿರುವುದರಿಂದ ಅವರನ್ನು ಕೂಗುತ್ತಾರೆ. ಇಲ್ಲವೆಂದರೆ ಈ ರಾವಣ ರಾಜ್ಯದಿಂದ ಯಾರು ಬಿಡಿಸುವರು? ಈ ಎಲ್ಲ ವಿಚಾರಗಳನ್ನು ನೀವು ಮಕ್ಕಳು ಕೇಳಿದಾಗ ನಶೆ ಸಹ ಏರಬೇಕು. ಆದರೆ ಅಷ್ಟು ನಶೆ ಏರುವುದಿಲ್ಲ. ಎಲ್ಲರಿಗೂ ಸಾರಾಯಿಯ ನಶೆ ಏರುತ್ತದೆ, ಈ ನಶೆ ಏರುವುದಿಲ್ಲ. ಇದರಲ್ಲಿ ಧಾರಣೆಯ ವಿಚಾರ ಇದೆ, ಅದೃಷ್ಟದ ವಿಚಾರ ಇದೆ. ಅಂದ ಮೇಲೆ ತಂದೆ ಬಹಳ ದೊಡ್ಡ ಆಸಾಮಿ ಆಗಿದ್ದಾರೆ. ನಿಮ್ಮಲ್ಲಿಯೂ ಸಹ ಕೆಲವರಿಗೆ ಪೂರ್ಣ ನಿಶ್ಚಯ ಇರುತ್ತದೆ. ಒಂದು ವೇಳೆ ಎಲ್ಲರಿಗೂ ನಿಶ್ಚಯ ಇದ್ದಿದ್ದರೆ ಸಂಶಯದಲ್ಲಿ ಬಂದು ಏಕೆ ಓಡಿ ಹೋಗುತ್ತಿದ್ದರು? ತಂದೆಯನ್ನು ಮರೆತು ಹೋಗುತ್ತಾರೆ. ತಂದೆಯ ಮಕ್ಕಳಾದ ನಂತರ ತಂದೆಯ ಬಗ್ಗೆ ಯಾರೂ ಸಂಶಯ ಬುದ್ಧಿ ಆಗುವ ಹಾಗೆ ಇಲ್ಲ.
ಆದರೆ ಈ ತಂದೆ ವಂಡರ್ಫುಲ್ ಆಗಿದ್ದಾರೆ. ಗಾಯನ ಸಹ ಇದೆ. ಆಶ್ಚರ್ಯವಾಗಿ ತಂದೆಯನ್ನು ತಿಳಿದುಕೊಂಡರು. ಬಾಬಾ ಎಂದರು. ಜ್ಞಾನವನ್ನೂ ಕೇಳಿದರು, ತಿಳಿಸಿದರು. ಅಹೋ ಮಾಯೆ ಪುನಃ ಸಂಶಯ ಬುದ್ಧಿಯನ್ನಾಗಿ ಮಾಡಿತು. ತಂದೆ ತಿಳಿಸುತ್ತಾರೆ, ಈ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಯಾವುದೇ ಸಾರ ಇಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ಯಾರೊಬ್ಬರೂ ತಿಳಿದಿಲ್ಲ. ನೀವು ಮಕ್ಕಳಲ್ಲಿಯೂ ಶ್ರಮದಿಂದ ಕೆಲವರು ಉಳಿದುಕೊಳ್ಳಲು ಸಾಧ್ಯವಿದೆ. ನೀವು ಸಹ ಫೀಲ್ ಮಾಡುತ್ತೀರಿ. ಈ ನೆನಪು ಸ್ಥಿರವಾಗಿ ನಿಲ್ಲುವುದಿಲ್ಲ. ನಾವಾತ್ಮ ಬಿಂದು ಆಗಿದ್ದೇವೆ. ಬಾಬಾನೂ ಬಿಂದು ಆಗಿದ್ದಾರೆ. ಅವರು ನಮ್ಮ ತಂದೆ ಆಗಿದ್ದಾರೆ. ಅವರಿಗೆ ನನ್ನ ಶರೀರ ಅಂತೂ ಇಲ್ಲ. ನಾನು ಈ ತನುವಿನ ಆಧಾರ ತೆಗೆದುಕೊಳ್ಳುತ್ತೇನೆ ಎನ್ನುತ್ತಾರೆ. ನನ್ನ ಹೆಸರು ಶಿವ ಎಂದಾಗಿದೆ. ನಾನಾತ್ಮನ ಹೆಸರು ಎಂದಿಗೂ ಬದಲಾಗುವುದಿಲ್ಲ. ನಿಮ್ಮ ಶರೀರದ ಹೆಸರು ಬದಲಾಗುತ್ತದೆ. ಶರೀರದ ಮೇಲೇನೆ ಹೆಸರು ಬರುತ್ತದೆ. ವಿವಾಹ ಆದಾಗ ಹೆಸರು ಬದಲಾಗುತ್ತದೆ. ನಂತರ ಆ ಹೆಸರು ಪರಿಪಕ್ವ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ತಂದೆ ಹೇಳುತ್ತಾರೆ, ನೀವು ಇದನ್ನು ಪರಿಪಕ್ವ ಮಾಡಿಕೊಳ್ಳಿ, ನಾವು ಆತ್ಮ ಆಗಿದ್ದೇವೆ. ತಂದೆನೇ ಈ ಪರಿಚಯ ಕೊಟ್ಟಿದ್ದಾರೆ. ಯಾವಾಗ ಅತ್ಯಾಚಾರ ಹಾಗೂ ನಿಂದನೆ ಆಗುತ್ತದೆ ಆಗ ನಾನು ಬರುತ್ತೇನೆ. ನೀವು ಯಾವುದೇ ಶಬ್ದಗಳನ್ನು ಹಿಡಿದುಕೊಳ್ಳಬಾರದು. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ಕಲ್ಲು ಮಣ್ಣಿನಲ್ಲಿ ಸೇರಿಸಿ ಎಷ್ಟೊಂದು ನಿಂದನೆ ಮಾಡುತ್ತಾರೆ. ಇದು ಸಹ ಹೊಸ ಮಾತಲ್ಲ. ಕಲ್ಪಕಲ್ಪ ಇದೇ ರೀತಿ ಪತಿತರಾಗಿ ಹಾಗೂ ನಿಂದನೆ ಮಾಡುತ್ತಾರೆ. ಆಗಲೇ ನಾನು ಬರುತ್ತೇನೆ. ಕಲ್ಪ ಕಲ್ಪ ನನ್ನ ಪಾತ್ರ ಇದೆ. ಇದರಲ್ಲಿ ಅದಲು ಬದಲು ಆಗುವುದಿಲ್ಲ. ಡ್ರಾಮಾದಲ್ಲಿ ನಿಗದಿ ಆಗಿದೆ ಅಲ್ಲವೇ? ನಿಮಗೂ ಸಹ ಕೆಲವರು ಹೇಳುತ್ತಾರೆ, ಭಾರತದಲ್ಲಷ್ಟೇ ಬರುತ್ತಾರೇನು? ಕೇವಲ ಭಾರತ ಅಷ್ಟೇ ಸ್ವರ್ಗ ಆಗುತ್ತದೇನು? ಹಾ, ಇದಂತೂ ಅನಾದಿ ಅವಿನಾಶಿ ಪಾತ್ರ ಆಗಿದೆ. ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ. ಪತಿತರನ್ನು ಪಾವನ ಮಾಡುವಂತಹ ತಂದೆ ಹೇಳುತ್ತಾರೆ, ನನ್ನನ್ನು ಈ ಪತಿತ ಜಗತ್ತಿನಲ್ಲಿಯೇ ಕರೆದಿದ್ದಾರೆ. ನಾನಂತೂ ಸದಾ ಪಾವನನಾಗಿದ್ದೇನೆ. ಪಾವನ ಜಗತ್ತಿನಲ್ಲಿ ನನ್ನನ್ನು ಕರೆಯಬೇಕಲ್ಲವೇ? ಆದರೆ ಇಲ್ಲ, ಪಾವನ ಜಗತ್ತಿನಲ್ಲಿ ಕರೆಯುವ ಅವಶ್ಯಕತೆಯೇ ಇಲ್ಲ. ಪತಿತ ಜಗತ್ತಿನಲ್ಲಿಯೇ ಕರೆದಿದ್ದಾರೆ. ಬಂದು ಪಾವನ ಮಾಡಿ. ನಾನು ಎಷ್ಟು ದೊಡ್ಡ ಅತಿಥಿ ಆಗಿದ್ದೇನೆ. ಅರ್ಧ ಕಲ್ಪದಿಂದ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಿ. ಇಲ್ಲಿ ಯಾವುದೇ ದೊಡ್ಡ ವ್ಯಕ್ತಿಯನ್ನು ಕರೆದರೆ ಹೆಚ್ಚು ಅಂದರೆ ಒಂದೆರಡು ವರ್ಷ ಕರೆಯುತ್ತಾರೆ. ಇಂತಹ ವ್ಯಕ್ತಿ ಈ ವರ್ಷ ಇಲ್ಲದೆ ಹೋದರೆ ಮುಂದಿನ ವರ್ಷದಲ್ಲಿ ಬರುತ್ತಾರೆ. ಇವರನ್ನಂತೂ ಅರ್ಧ ಕಲ್ಪದಿಂದ ನೆನಪು ಮಾಡುತ್ತಾ ಬಂದಿದ್ದೀರಿ. ಇವರು ಬರುವ ಪಾತ್ರ ಅಂತೂ ನಿಗದಿ ಆಗಿತ್ತು. ಇದು ಯಾರೊಬ್ಬರಿಗೂ ಗೊತ್ತಿಲ್ಲ.
ಬಹಳ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಆಗಿದ್ದಾರೆ. ಮನುಷ್ಯ ತಂದೆಯನ್ನು ಒಂದು ಕಡೆ ಅಂತೂ ಪ್ರೀತಿಯಿಂದ ಕರೆಯುತ್ತಾನೆ, ಮತ್ತೊಂದೆಡೆ ಮಹಿಮೆಯಲ್ಲಿ ಕಳಂಕ ಹೊರಿಸಿದ್ದಾರೆ. ವಾಸ್ತವದಲ್ಲಿ ಇವರು ಅತ್ಯುತ್ತಮ ಗೆಸ್ಟ್ ಆಫ್ ಹಾನರ್ ಅಂದರೆ ಗೌರವಾನ್ವಿತ ಅತಿಥಿ ಆಗಿದ್ದಾರೆ. ಇವರ ಮಹಿಮೆಗೆ ಕಳಂಕ ಹೊರಿಸಿದ್ದಾರೆ. ಕಲ್ಲು ಮಣ್ಣು ಎಲ್ಲದರಲ್ಲಿದ್ದಾನೆಂದು ಹೇಳಿಬಿಡುತ್ತಾರೆ. ಎಷ್ಟು ಹೈಯೆಸ್ಟ್ ಅಥಾರಿಟಿ ಆಗಿದ್ದಾರೆ. ಬಹಳ ಪ್ರೀತಿಯಿಂದ ಕರೆದಿದ್ದಾರೆ, ಆದರೆ ಪೂರ್ಣ ದಡ್ಡರಾಗಿದ್ದಾರೆ. ನಾನೇ ಬಂದು ನನ್ನ ಪರಿಚಯ ಕೊಡುತ್ತೇನೆ, ನಾನು ನಿಮ್ಮ ತಂದೆ ಆಗಿದ್ದೇನೆ, ನನಗೆ ಗಾಡ್ ಫಾದರ್ ಎನ್ನುತ್ತಾರೆ. ಯಾವಾಗ ಎಲ್ಲರೂ ರಾವಣನ ಬಂಧನದಲ್ಲಿ ಬಂಧಿತರಾಗುತ್ತಾರೆ, ಆಗಲೇ ತಂದೆ ಬರಬೇಕಾಗುತ್ತದೆ. ಏಕೆಂದರೆ ಎಲ್ಲ ಭಕ್ತಿನಿಯರು ಅಥವಾ ವಧುಗಳು ಸೀತೆಯರಾಗಿದ್ದಾರೆ. ತಂದೆ ರಾಮ ವರನಾಗಿದ್ದಾರೆ. ಒಬ್ಬ ಸೀತೆಯ ವಿಚಾರ ಅಲ್ಲ, ಎಲ್ಲ ಸೀತೆಯರನ್ನು ರಾವಣನ ಜೈಲಿನಿಂದ ಬಿಡಿಸುತ್ತಾರೆ. ಇದು ಬೇಹದ್ನ ವಿಚಾರ ಆಗಿದೆ. ಇದು ಹಳೆಯ ಪತಿತ ಜಗತ್ತಾಗಿದೆ. ಇದು ಹಳೆಯದಾದ ನಂತರ ಹೊಸದಾಗುವುದು ಅಕ್ಯುರೇಟ್ ಇದೆ. ಈ ಶರೀರ ಇತ್ಯಾದಿ ಅಂತೂ ಬೇಗನೆ ಹಳೆಯದಾಗುತ್ತದೆ, ಕೆಲವು ಹೆಚ್ಚು ಸಮಯ ನಡೆಯುತ್ತದೆ. ಡ್ರಾಮಾದಲ್ಲಿ ಇದು ಅಕ್ಯುರೇಟ್ ನಿಗದಿ ಆಗಿದೆ. ಪೂರ್ಣ 5000 ವರ್ಷದ ನಂತರ ಪುನಃ ನಾನು ಬರಬೇಕಾಗುತ್ತದೆ. ನಾನೇ ಬಂದು ನನ್ನ ಪರಿಚಯ ಕೊಡುತ್ತೇನೆ ಹಾಗೂ ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸುತ್ತೇನೆ. ಯಾರಿಗೂ ನನ್ನ ಪರಿಚಯವಾಗಲಿ, ಬ್ರಹ್ಮ ವಿಷ್ಣು ಶಂಕರದ್ದಾಗಲಿ, ಲಕ್ಷ್ಮೀನಾರಾಯಣದ್ದಾಗಲಿ, ರಾಮ ಸೀತೆಯರ ಪರಿಚಯ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರಧಾರಿ ಡ್ರಾಮಾದ ಒಳಗಡೆ ಅಂತೂ ಇವರೇ ಆಗಿದ್ದಾರೆ. ಮನುಷ್ಯನದ್ದೇ ವಿಚಾರ ಆಗಿದೆ. ಯಾವುದೇ 8-10 ಭುಜವನ್ನುಳ್ಳ ಮನುಷ್ಯ ಅಲ್ಲ. ವಿಷ್ಣುವಿಗೆ 4 ಭುಜವನ್ನೇಕೆ ತೋರಿಸಿದ್ದಾರೆ? ರಾವಣನಿಗೆ 10 ತಲೆ ಏಕೆ ಇದೆ? ಇದು ಯಾರಿಗೂ ಗೊತ್ತಿಲ್ಲ. ತಂದೆನೇ ಬಂದು ಪೂರ್ಣ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಹೇಳುತ್ತಾರೆ, ನಾನು ಅತ್ಯಂತ ದೊಡ್ಡ ಅತಿಥಿಯಾಗಿದ್ದೇನೆ, ಆದರೆ ಗುಪ್ತ. ಇದನ್ನೂ ಸಹ ಕೇವಲ ನೀವೇ ತಿಳಿದುಕೊಂಡಿದ್ದೀರಿ. ಆದರೆ ತಿಳಿದುಕೊಂಡಿದ್ದರೂ ಸಹ ಮರೆತು ಹೋಗುತ್ತೀರಿ. ಎಷ್ಟೊಂದು ಅವರ ಬಗ್ಗೆ ಗೌರವವನ್ನಿಟ್ಟುಕೊಳ್ಳಬೇಕು, ಅವರನ್ನು ನೆನಪು ಮಾಡಬೇಕು. ಆತ್ಮನೂ ನಿರಾಕಾರ, ಪರಮಾತ್ಮನೂ ನಿರಾಕಾರ. ಇದರಲ್ಲಿ ಫೋಟೋನ ವಿಚಾರ ಇಲ್ಲ.
ನೀವಂತೂ ಆತ್ಮನೆಂದು ನಿಶ್ಚಯ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕು. ದೇಹ ಅಭಿಮಾನವನ್ನು ಬಿಡಬೇಕು. ನೀವು ಸದಾ ಅವಿನಾಶಿ ಆಗಿರುವವರನ್ನು ನೋಡಬೇಕು. ನೀವು ವಿನಾಶಿ ದೇಹವನ್ನೇಕೆ ನೋಡುತ್ತೀರಿ? ದೇಹಿ ಅಭಿಮಾನಿ ಆಗಿ. ಇದರಲ್ಲಿಯೇ ಶ್ರಮ ಇದೆ. ಎಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಕರ್ಮಾತೀತ ಸ್ಥಿತಿಯನ್ನು ಪಡೆದು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಿ. ತಂದೆ ಬಹಳವೇ ಸಹಜ ಯೋಗ ಅರ್ಥಾತ್ ನೆನಪನ್ನು ಕಲಿಸುತ್ತಾರೆ. ಯೋಗ ಅಂತೂ ಅನೇಕ ಪ್ರಕಾರದ್ದಿದೆ. ನೆನಪು ಎಂಬ ಶಬ್ದವೇ ಯಥಾರ್ಥ ಆಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಲ್ಲಿ ಶ್ರಮ ಇದೆ. ನಾವು ಇಷ್ಟು ಸಮಯ ನೆನಪಿನಲ್ಲಿದ್ದೆವು ಎಂದು ಎಲ್ಲೋ ವಿರಳರು ಸತ್ಯವನ್ನು ಹೇಳುತ್ತಾರೆ. ನೆನಪನ್ನು ಮಾಡುವುದೇ ಇಲ್ಲವೆಂದರೆ ತಿಳಿಸುವುದಕ್ಕೆ ನಾಚಿಕೆ ಆಗುತ್ತದೆ. ಬರೆಯುತ್ತಾರೆ, ಇಡೀ ದಿನದಲ್ಲಿ 1 ಗಂಟೆ ನೆನಪಿನಲ್ಲಿದ್ದೆವು ಅಂದರೆ ನಾಚಿಕೆ ಆಗಬೇಕು ತಾನೆ. ಅಂತಹ ತಂದೆಯನ್ನು ಹಗಲು ರಾತ್ರಿ ನೆನಪು ಮಾಡಬೇಕು. ಹಾಗೂ ನಾವು ಕೇವಲ 1 ಗಂಟೆ ನೆನಪು ಮಾಡುತ್ತೇವೆ. ಇದರಲ್ಲಿ ಬಹಳ ಗುಪ್ತ ಶ್ರಮ ಇದೆ. ತಂದೆಯನ್ನು ಕರೆಯುತ್ತಾರೆಂದರೆ ದೂರದಿಂದ ಬರುವಂತಹ ಅತಿಥಿ ಆದರು ತಾನೆ. ತಂದೆ ಹೇಳುತ್ತಾರೆ, ನಾನು ಹೊಸ ಜಗತ್ತಿನ ಅತಿಥಿ ಆಗುವುದಿಲ್ಲ, ಹಳೆಯ ಜಗತ್ತಿನಲ್ಲಿಯೇ ಬರುತ್ತೇನೆ. ಬಂದು ಹೊಸ ಜಗತ್ತಿನ ಸ್ಥಾಪನೆ ಮಾಡುತ್ತೇನೆ. ಇದು ಹಳೆಯ ಜಗತ್ತಾಗಿದೆ. ಇದನ್ನು ಸಹ ಯಾರೂ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಹೊಸ ಜಗತ್ತಿನ ಆಯಸ್ಸನ್ನೇ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನೇ ಬಂದು ಈ ಜ್ಞಾನವನ್ನು ಕೊಡುತ್ತೇನೆ. ನಂತರ ಡ್ರಾಮಾನುಸಾರವಾಗಿ ಈ ಜ್ಞಾನ ಮರೆ ಆಗುತ್ತದೆ. ಪುನಃ ಕಲ್ಪದ ನಂತರ ಈ ಪಾತ್ರ ರಿಪೀಟ್ ಆಗುತ್ತದೆ. ನನ್ನನ್ನು ಕರೆಯುತ್ತಾರೆ. ವರ್ಷ ವರ್ಷ ಶಿವಜಯಂತಿಯನ್ನು ಆಚರಿಸುತ್ತಾರೆ. ಯಾರು ಬಂದು ಹೋಗಿರುತ್ತಾರೆ ಅವರದ್ದು ವರ್ಷ ವರ್ಷ ಆಚರಿಸುತ್ತಾರೆ. ಶಿವಬಾಬಾರವರದ್ದನ್ನೂ ಸಹ ಒಂದು ವರ್ಷದ ನಂತರ ಜಯಂತಿಯನ್ನಾಚರಿಸುತ್ತಾರೆ. ಆದರೆ ಎಂದಿನಿಂದ ಆಚರಿಸುತ್ತಾ ಬಂದಿದ್ದಾರೆ ಇದು ಯಾರಿಗೂ ಗೊತ್ತಿಲ್ಲ. ಕೇವಲ ಲಕ್ಷಾಂತರ ವರ್ಷ ಆಗಿದೆ ಎಂದು ಬಿಡುತ್ತಾರೆ. ಕಲಿಯುಗದ ಆಯಸ್ಸನ್ನೇ ಲಕ್ಷಾಂತರ ವರ್ಷ ಎಂದು ಬರೆದಿಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಇದು 5000 ವರ್ಷದ ಮಾತಾಗಿದೆ. ನಿಜವಾಗಿ ಭಾರತದಲ್ಲಿ ಈ ದೇವತೆಗಳ ರಾಜ್ಯ ಇತ್ತಲ್ಲವೇ? ಅಂದ ಮೇಲೆ ತಂದೆ ಹೇಳುತ್ತಾರೆ, ನಾನು ಭಾರತದ ಅತ್ಯಂತ ದೊಡ್ಡ ಅತಿಥಿ ಆಗಿದ್ದೇನೆ. ಅರ್ಧ ಕಲ್ಪದಿಂದ ನನಗೆ ಬಹಳ ನಿಮಂತ್ರಣ ಕೊಡುತ್ತಾ ಬಂದಿದ್ದೀರಿ. ಯಾವಾಗ ಬಹಳ ದುಃಖಿ ಆಗುತ್ತೀರಿ ಆಗ ಹೇ ಪತಿತ ಪಾವನ ಬಾ ಎನ್ನುತ್ತಾರೆ. ನಾನು ಪತಿತ ಜಗತ್ತಿನಲ್ಲಿ ಬಂದಿದ್ದೇನೆ. ನನಗೆ ರಥ ಅಂತೂ ಬೇಕಲ್ಲವೇ? ಆತ್ಮ ಅಕಾಲ ಮೂರ್ತಿ ಆಗಿದೆ.
ಇದು ಅವರ ಸಿಂಹಾಸನ ಆಗಿದೆ. ತಂದೆನೂ ಅಕಾಲ ಮೂರ್ತಿ ಆಗಿದ್ದಾರೆ. ಬಂದು ಇವರ ಸಿಂಹಾಸನದಲ್ಲಿ ವಿರಾಜಮಾನ ಆಗುತ್ತೇನೆ. ಇದು ಬಹಳ ರಮಣೀಕ ವಿಚಾರಗಳಾಗಿವೆ. ಬೇರೆ ಯಾರಾದರೂ ಕೇಳಿದರೆ ಆಶ್ಚರ್ಯಚಕಿತರಾಗುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನ ಮತದಂತೆ ನಡೆಯಿರಿ. ಶಿವಬಾಬಾ ಮತ ಕೊಡುತ್ತಾರೆಂದು ತಿಳಿಯಿರಿ. ಶಿವಬಾಬಾ ಮುರಳಿಯನ್ನು ನುಡಿಸುತ್ತಾರೆ. ಇವರು ಹೇಳುತ್ತಾರೆ, ನಾನು ಸಹ ಅವರ ಮುರಳಿಯನ್ನು ಕೇಳಿ ನುಡಿಸುತ್ತೇನೆ. ತಿಳಿಸಿಕೊಡುವವರಂತೂ ಬೇರೆಯವರಾದರಲ್ಲವೇ? ಇವರು ನಂಬರ್ 1 ಪೂಜ್ಯರಾದವರೇ ಪುನಃ ನಂಬರ್ 1 ಪೂಜಾರಿ ಆಗಿದ್ದಾರೆ. ಈಗ ಇವರು ಪುರುಷಾರ್ಥಿ ಆಗಿದ್ದಾರೆ. ಮಕ್ಕಳು ಸದಾ ತಿಳಿಯಬೇಕು, ನಮಗೆ ಶಿವಬಾಬಾನ ಶ್ರೀಮತ ಸಿಕ್ಕಿದೆ. ಒಂದು ವೇಳೆ ಯಾವುದೇ ಉಲ್ಟಾ ವಿಚಾರ ಇದ್ದರೂ ಅದನ್ನು ಸುಲ್ಟಾ ಮಾಡಿಬಿಡುತ್ತೇನೆ. ಈ ತುಂಡಾಗದ ನಿಶ್ಚಯ ಇದ್ದರೆ ಶಿವಬಾಬಾ ಜವಾಬ್ದಾರನಾಗಿದ್ದಾರೆ. ಇದು ಡ್ರಾಮಾದಲ್ಲಿ ನಿಗದಿ ಆಗಿದೆ. ವಿಘ್ನವಂತೂ ಬರಲೇಬೇಕು. ಬಹಳ ಕಠಿಣಾತಿ ಕಠಿಣ ವಿಘ್ನ ಬರುತ್ತದೆ. ನಿಮ್ಮ ಮಕ್ಕಳು ಸಹ ವಿಘ್ನ ಹಾಕುತ್ತಾರೆ. ಶಿವಬಾಬಾ ತಿಳಿಸುತ್ತಾರೆಂದು ಸದಾ ತಿಳಿಯಿರಿ. ಆಗ ನೆನಪು ಇರುತ್ತದೆ. ಕೇವಲ ಮಕ್ಕಳು ತಿಳಿಯುತ್ತಾರೆ, ಈ ಬ್ರಹ್ಮ ಬಾಬಾ ಮತ ಕೊಡುತ್ತಾರೆ ಎಂದು. ಆದರೆ ಇಲ್ಲ, ಶಿವಬಾಬಾನೇ ಜವಾಬ್ದಾರಿ ಆಗಿದ್ದಾರೆ. ಆದರೆ ದೇಹ ಅಭಿಮಾನ ಇದೆ ಎಂದರೆ ಪದೇ ಪದೇ ಇವರನ್ನೇ ನೋಡುತ್ತಿರುತ್ತಾರೆ. ಶಿವಬಾಬಾ ಎಷ್ಟು ದೊಡ್ಡ ಅತಿಥಿಯಾಗಿದ್ದಾರೆಂದರೆ ರೈಲ್ವೆ ಸಿಬ್ಬಂದಿಗಳು ತಿಳಿಯುವುದಿಲ್ಲ. ನಿರಾಕಾರನನ್ನು ಹೇಗೆ ತಿಳಿಯುತ್ತಾರೆ ಅಥವಾ ಅರ್ಥ ಮಾಡಿಕೊಳ್ಳುತ್ತಾರೆ? ಅವರಂತೂ ಅನಾರೋಗ್ಯ ಬೀಳುವುದಕ್ಕೆ ಸಾಧ್ಯವಿಲ್ಲ. ಕಾಯಿಲೆ ಇತ್ಯಾದಿಯ ಕಾರಣ ಇದ್ದರೆ ಇದು ಇವರಿಗೆ ಸಂಬಂಧಪಟ್ಟಿದ್ದು. ಇವರಲ್ಲಿ ಯಾರಿದ್ದಾರೆಂದು ಅವರಿಗೇನು ಗೊತ್ತು? ನೀವು ಮಕ್ಕಳೂ ಸಹ ನಂಬರ್ ವಾರ್ ತಿಳಿದುಕೊಂಡಿದ್ದೀರಿ. ಅವರೆಲ್ಲರೂ ಆತ್ಮಗಳ ತಂದೆ ಹಾಗೂ ಇವರು ನಂತರ ಪ್ರಜಾಪಿತ ಮನುಷ್ಯರ ತಂದೆ. ಅಂದ ಮೇಲೆ ಇವರಿಬ್ಬರು ಅಂದರೆ ಬಾಪ್ ದಾದಾ ಎಷ್ಟು ದೊಡ್ಡ ಅತಿಥಿ ಆದರು. ತಂದೆ ಹೇಳುತ್ತಾರೆ, ಏನೆಲ್ಲ ನಡೆಯುತ್ತದೆ ಡ್ರಾಮಾದಲ್ಲಿ ನಿಗದಿ ಆಗಿದೆ. ನಾನೂ ಸಹ ಡ್ರಾಮಾದಲ್ಲಿ ಬಂಧಿತನಾಗಿದ್ದೇನೆ. ನಿಗದಿಯ ಹೊರತಾಗಿ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಮಾಯೆ ಸಹ ಬಹಳ ಪ್ರಬಲವಾಗಿದೆ. ರಾಮ ಹಾಗೂ ರಾವಣ ಇಬ್ಬರ ಪಾತ್ರ ಇದೆ. ಡ್ರಾಮಾದಲ್ಲಿ ರಾವಣ ಚೈತನ್ಯವಾಗಿದ್ದಿದ್ದರೆ ಹೇಳುತ್ತಿದ್ದ, ನಾನೂ ಸಹ ಡ್ರಾಮಾನುಸಾರವಾಗಿ ಬರುತ್ತೇನೆ ಎಂದು. ಇದು ಸುಖ ಹಾಗೂ ದುಃಖದ ಆಟ ಆಗಿದೆ. ಹೊಸ ಜಗತ್ತಿನಲ್ಲಿ ಸುಖ ಇದೆ, ಹಳೆಯ ಜಗತ್ತಿನಲ್ಲಿ ದುಃಖ ಇದೆ. ಹೊಸ ಜಗತ್ತಿನಲ್ಲಿ ಕಡಿಮೆ ಮನುಷ್ಯರು, ಹಳೆಯ ಜಗತ್ತಿನಲ್ಲಿ ಎಷ್ಟೊಂದು ಮನುಷ್ಯರಿದ್ದಾರೆ. ಪತಿತ ಪಾವನ ತಂದೆಯನ್ನೇ ಕೂಗುತ್ತಾರೆ, ಬಂದು ಪಾವನ ಜಗತ್ತನ್ನಾಗಿ ಮಾಡಿರಿ. ಏಕೆಂದರೆ ಪಾವನ ಜಗತ್ತಿನಲ್ಲಿ ಬಹಳ ಸುಖ ಇತ್ತು. ಆದ್ದರಿಂದಲೇ ಕಲ್ಪ ಕಲ್ಪ ಕೂಗುತ್ತಾರೆ. ತಂದೆ ಎಲ್ಲರಿಗೂ ಸುಖ ಕೊಟ್ಟು ಹೋಗುತ್ತಾರೆ. ಈಗ ಪುನಃ ಪಾತ್ರ ರಿಪೀಟ್ ಆಗುತ್ತದೆ. ಜಗತ್ತು ಎಂದಿಗೂ ಸಮಾಪ್ತಿ ಆಗುವುದಿಲ್ಲ. ಸಮಾಪ್ತಿ ಆಗುವುದು ಅಸಂಭವ ಆಗಿದೆ. ಸಮುದ್ರ ಸಹ ಜಗತ್ತಿನಲ್ಲಿ ಇದೆ ಅಲ್ಲವೇ? ಇದು ಮೂರನೇ ಮಹಡಿ ಅಂತೂ ಆಗಿದೆ ಅಲ್ಲವೇ? ಜಲಪ್ರಳಯ ಎನ್ನುತ್ತಾರೆ. ನೀರೇ ನೀರು ಆಗುತ್ತದೆ. ಆದರೂ ಸಹ ಪೃಥ್ವಿ ಮಹಡಿ ಅಂತೂ ಇದೆ ಅಲ್ಲವೇ? ನೀರು ಸಹ ಇದೆ ಅಲ್ಲವೇ? ಪೃಥ್ವಿ ಮಹಡಿ ಏನು ವಿನಾಶ ಆಗುವುದಿಲ್ಲ. ಜಲ ಸಹ ಈ ಮಹಡಿಯಲ್ಲಿ ಇರುತ್ತದೆ. ಎರಡನೇ ಹಾಗೂ ಮೊದಲನೇ ಮಹಡಿ. ಸೂಕ್ಷ್ಮವತನ ಹಾಗೂ ಮೂಲವತನದಲ್ಲಂತೂ ಜಲ ಇರುವುದಿಲ್ಲ. ಈ ಬೇಹದ್ ಸೃಷ್ಟಿಯಲ್ಲಿ ಮೂರು ಮಹಡಿ ಇದೆ. ಇದನ್ನು ನೀವು ಮಕ್ಕಳ ಹೊರತಾಗಿ ಯಾರೂ ತಿಳಿದುಕೊಂಡಿಲ್ಲ. ಈ ಖುಷಿಯ ವಿಚಾರವನ್ನು ಎಲ್ಲರಿಗೂ ಖುಷಿಯಿಂದ ತಿಳಿಸಬೇಕು. ಯಾರು ಪೂರ್ಣ ಉತ್ತೀರ್ಣರಾಗುತ್ತಾರೆ ಅವರುಗಳದ್ದೇ ಅತೀಂದ್ರಿಯ ಸುಖ ಗಾಯನ ಮಾಡಲಾಗಿದೆ. ಯಾರು ಹಗಲು ರಾತ್ರಿ ಸೇವೆಯಲ್ಲಿ ತತ್ಪರರಿರುತ್ತಾರೆ, ಸರ್ವಿಸನ್ನೇ ಮಾಡುತ್ತಿರುತ್ತಾರೆ, ಅವರಿಗೆ ಬಹಳ ಖುಷಿ ಇರುತ್ತದೆ. ಅಂತಹ ಯಾವುದೋ ದಿನ ಬಂದಾಗ ಮನುಷ್ಯ ರಾತ್ರಿಗೂ ಎದ್ದಿರುತ್ತಾನೆ. ಆದರೆ ಆತ್ಮ ಸುಸ್ತಾಗುತ್ತದೆಂದರೆ ಮಲಗಬೇಕಾಗುತ್ತದೆ. ಆತ್ಮ ಮಲಗುವುದರಿಂದ ಶರೀರ ಸಹ ಮಲಗುತ್ತದೆ. ಆತ್ಮ ಮಲಗದೇ ಹೋದರೆ ಶರೀರ ಸಹ ಮಲಗುವುದಿಲ್ಲ. ಆತ್ಮ ಸುಸ್ತಾಗುತ್ತದೆ. ಇಂದು ನಾನು ಸುಸ್ತಾಗಿದ್ದೇನೆ. ಇದನ್ನು ಯಾರು ಹೇಳಿದರು? ಆತ್ಮ. ನೀವು ಮಕ್ಕಳು ಆತ್ಮ ಅಭಿಮಾನಿ ಆಗಿರಬೇಕು. ಇದರಲ್ಲಿಯೇ ಶ್ರಮ ಇದೆ. ತಂದೆಯನ್ನು ನೆನಪು ಮಾಡುವುದಿಲ್ಲ. ದೇಹಿ ಅಭಿಮಾನಿ ಆಗಿರುವುದಿಲ್ಲ ಎಂದರೆ ದೇಹದ ಸಂಬಂಧಿಕರು ಇತ್ಯಾದಿಯರ ನೆನಪು ಬರುತ್ತದೆ. ತಂದೆ ಹೇಳುತ್ತಾರೆ, ನೀವು ನಿರ್ವಸ್ತ್ರ ಆಗಿ ಬಂದಿದ್ದೀರಿ, ಪುನಃ ನಿರ್ವಸ್ತ್ರ ಆಗಿ ಹೋಗಬೇಕು. ಈ ದೇಹದ ಸಂಬಂಧ ಇತ್ಯಾದಿಯನ್ನು ಮರೆಯಿರಿ. ಈ ಶರೀರದಲ್ಲಿರುತ್ತಾ ನನ್ನನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗುತ್ತೀರಿ. ತಂದೆ ಎಷ್ಟು ದೊಡ್ಡ ಅಥಾರಿಟಿ ಆಗಿದ್ದಾರೆ. ಮಕ್ಕಳ ಹೊರತಾಗಿ ಯಾರೂ ತಿಳಿದುಕೊಂಡೇ ಇಲ್ಲ.
ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಎಲ್ಲರೂ ಸಾಧಾರಣರಾಗಿದ್ದಾರೆ. ಪತಿತ ಪಾವನ ಬಂದಿದ್ದಾರೆ ಎಂಬುದನ್ನು ತಿಳಿದುಕೊಂಡರೆ ಎಷ್ಟು ದೊಡ್ಡ ಗುಂಪು ಸೇರುತ್ತದೆಯೋ ಗೊತ್ತಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿ ಬರುತ್ತಾರೆಂದರೆ ಎಷ್ಟೊಂದು ದೊಡ್ಡ ಗುಂಪು ಸೇರುತ್ತದೆ. ಅಂದ ಮೇಲೆ ಡ್ರಾಮಾದಲ್ಲಿ ಇವರ ಪಾತ್ರವೇ ಗುಪ್ತವಾಗಿರುವುದಾಗಿದೆ. ಮುಂದೆ ಸಾಗುತ್ತಾ ನಿಧಾನ ನಿಧಾನವಾಗಿ ಪ್ರಭಾವ ಹೊರಡುತ್ತದೆ ಹಾಗೂ ವಿನಾಶವಾಗುತ್ತದೆ. ಎಲ್ಲರೂ ಮಿಲನ ಮಾಡಲು ಸಾಧ್ಯವಾಗುವುದಿಲ್ಲ. ನೆನಪನ್ನೂ ಮಾಡುತ್ತಾರಲ್ಲವೇ? ಆದ್ದರಿಂದ ಅವರಿಗೆ ತಂದೆಯ ಪರಿಚಯ ಸಿಗುತ್ತದೆ. ಉಳಿದವರು ಪರಿಚಯಿಸುವುದಿಲ್ಲ. ಹೇಗೆ ಬಂಧನದ ಹೆಣ್ಣು ಮಕ್ಕಳು ಮಿಲನ ಮಾಡುವುದಕ್ಕೆ ಸಾಧ್ಯವಾಗಿಲ್ಲ. ಎಷ್ಟೊಂದು ಅತ್ಯಾಚಾರವನ್ನು ಸಹನೆ ಮಾಡುತ್ತಾರೆ. ವಿಕಾರವನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಸೃಷ್ಟಿ ಹೇಗೆ ನಡೆಯುತ್ತದೆ ಎನ್ನುತ್ತಾರೆ. ಅರೇ, ಸೃಷ್ಟಿಯ ಹೊರೆ ತಂದೆಯ ಮೇಲೆ ಇದೆಯೋ ಅಥವಾ ನಿಮ್ಮ ಮೇಲೇನೋ? ತಂದೆಯನ್ನು ತಿಳಿದುಕೊಂಡರೆ ಪುನಃ ಇಂತಹ ಪ್ರಶ್ನೆಯನ್ನು ಕೇಳುವುದಿಲ್ಲ. ಹೇಳಿ, ಮೊದಲು ತಂದೆಯನ್ನಂತೂ ತಿಳಿದುಕೊಳ್ಳಿ, ನಂತರ ನೀವು ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಿ. ತಿಳಿಸುವುದಕ್ಕೆ ಯುಕ್ತಿ ಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಪಾಪಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. 1. ಸದಾ ಹೈಯೆಸ್ಟ್ ತಂದೆಯ ನೆನಪಿನಲ್ಲಿರಬೇಕು. ವಿನಾಶಿ ದೇಹವನ್ನು ನೋಡಿ ದೇಹಿ ಅಭಿಮಾನಿ ಆಗುವ ಶ್ರಮ ಪಡಬೇಕು. ನೆನಪಿನ ಸತ್ಯ ಸತ್ಯ ಚಾರ್ಟನ್ನಿಟ್ಟುಕೊಳ್ಳಬೇಕು. 2. ಹಗಲು ರಾತ್ರಿ ಸರ್ವಿಸ್ನಲ್ಲಿ ತತ್ಪರರಿದ್ದು ಅಪಾರ ಖುಷಿಯಲ್ಲಿರಬೇಕು. ಮೂರು ಲೋಕಗಳ ರಹಸ್ಯವನ್ನು ಎಲ್ಲರಿಗೂ ಖುಷಿಯಿಂದ ತಿಳಿಸಬೇಕು. ಶಿವಬಾಬಾ ಯಾವ ಶ್ರೀಮತ ಕೊಡುತ್ತಾರೆ ಅದರಲ್ಲಿ ತುಂಡಾಗದ ನಿಶ್ಚಯವನ್ನಿಟ್ಟುಕೊಂಡು ನಡೆಯಬೇಕು. ಯಾವುದೇ ವಿಘ್ನ ಬಂದರೆ ಗಾಬರಿ ಆಗಬಾರದು. ಶಿವಬಾಬಾ ಜವಾಬ್ದಾರನಾಗಿದ್ದಾರೆ, ಆದ್ದರಿಂದ ಸಂಶಯ ಬರದಿರಲಿ. ವರದಾನ: ಶ್ರೇಷ್ಠ ವೇಳೆಯ ಆಧಾರದ ಮೇಲೆ ಸರ್ವ ಪ್ರಾಪ್ತಿಗಳ ಅಧಿಕಾರದ ಅನುಭವ ಮಾಡುವಂತಹ ಪದ್ಮಾಪದಂ ಭಾಗ್ಯಶಾಲಿ ಆಗಿರಿ. ಯಾರು ಶ್ರೇಷ್ಠ ಸಮಯದಲ್ಲಿ ಜನ್ಮ ತೆಗೆದುಕೊಳ್ಳುವಂತಹ ಭಾಗ್ಯಶಾಲಿ ಮಕ್ಕಳಾಗಿದ್ದಾರೆ, ಅವರು ಕಲ್ಪದ ಮೊದಲಿನ ಟಚಿಂಗ್ನ ಆಧಾರದ ಮೇಲೆ ಜನ್ಮ ಪಡೆಯುತ್ತಲೇ ತನ್ನತನದ ಅನುಭವ ಮಾಡುತ್ತಾರೆ.
ಅವರು ಜನ್ಮ ಪಡೆಯುತ್ತಲೇ ಸರ್ವ ಆಸ್ತಿಯ ಅಧಿಕಾರಿ ಆಗಿರುತ್ತಾರೆ. ಹೇಗೆ ಬೀಜದಲ್ಲಿ ಇಡೀ ವೃಕ್ಷದ ಸಾರ ಸಮಾವೇಶ ಆಗಿದೆ, ಅದೇ ರೀತಿ ನಂಬರ್ 1 ವೇಳೆಯ ಆತ್ಮಗಳು ಸರ್ವ ಸ್ವರೂಪದ ಪ್ರಾಪ್ತಿಗಳ ಖಜಾನೆಗೆ ಬರುತ್ತಲೇ ಅನುಭವಿ ಆಗುತ್ತಾರೆ. ಅವರು ಎಂದಿಗೂ ಈ ರೀತಿ ಹೇಳುವುದಿಲ್ಲ, ಸುಖದ ಅನುಭವವಾಗುತ್ತದೆ, ಶಾಂತಿಯದ್ದೂ ಅಲ್ಲ. ಶಾಂತಿಯದ್ದೂ ಆಗುತ್ತದೆ, ಸುಖ ಅಥವಾ ಶಕ್ತಿಯದ್ದೂ ಆಗುವುದಿಲ್ಲ. ಸರ್ವ ಅನುಭವಗಳಿಂದ ಸಂಪನ್ನರಾಗಿರುತ್ತಾರೆ. ಸ್ಲೋಗನ್: ತನ್ನ ಪ್ರಸನ್ನತೆಯ ಛಾಯೆಯಿಂದ ಶೀತಲತೆಯನ್ನು ಅನುಭವ ಮಾಡಿಸಲು ನಿರ್ಮಲ ಹಾಗೂ ನಿರ್ಮಾಣರಾಗಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಸರ್ವ ಸಂಬಂಧ ಸರ್ವ ರಸಗಳನ್ನು ಒಬ್ಬರಿಂದ ತೆಗೆದುಕೊಳ್ಳುವವರೇ ಏಕಾಂತ ಪ್ರಿಯರಾಗಿರಲು ಸಾಧ್ಯವಿದೆ. ಒಬ್ಬರ ಮೂಲಕ ಸರ್ವ ರಸಗಳ ಪ್ರಾಪ್ತಿ ಆಗುತ್ತಿರುವಾಗ ಅನೇಕ ಕಡೆ ಹೋಗುವ ಅವಶ್ಯಕತೆ ಆದರೂ ಏನಿದೆ? ಕೇವಲ ಒಂದು ಶಬ್ದವನ್ನು ನೆನಪಿಟ್ಟುಕೊಳ್ಳಿ, ಆಗ ಅದರಲ್ಲಿ ಪೂರ್ಣ ಜ್ಞಾನ ಬಂದು ಬಿಡುತ್ತದೆ, ಸ್ಮೃತಿ ಸಹ ಬಂದು ಬಿಡುತ್ತದೆ, ಸಂಬಂಧ ಸಹ ಬಂದು ಬಿಡುತ್ತದೆ, ಸ್ಥಿತಿ ಸಹ ಬಂದು ಬಿಡುತ್ತದೆ. ಹಾಗೂ ಜೊತೆ ಜೊತೆಗೆ ಯಾವ ಪ್ರಾಪ್ತಿ ಆಗುತ್ತದೆ ಅದು ಸಹ ಆ ಒಂದು ಶಬ್ದದಿಂದ ಸ್ಪಷ್ಟವಾಗುತ್ತದೆ. ಒಬ್ಬರ ನೆನಪು, ಸ್ಥಿತಿ ಏಕರಸ ಹಾಗೂ ಜ್ಞಾನ ಎಲ್ಲವೂ ಒಬ್ಬರ ನೆನಪಿನಲ್ಲಿಯೇ ಸಿಗುತ್ತದೆ. ಯಾವುದೆಲ್ಲ ಪ್ರಾಪ್ತಿ ಆಗುತ್ತದೆ ಅದು ಸಹ ಏಕರಸವಾಗಿರುತ್ತದೆ. ಓಂ ಶಾಂತಿ.